ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಯುಗಾದಿ ಹಬ್ಬದ ದಿನ ಅಂದ್ರೆ ನಾವು ಹೊಸ ಬಟ್ಟೆಗಳನ್ನೇ ಆಗಿರ್ಬೋದು ಅಥವಾ ಯುಗಾದಿ ಹಬ್ಬಕ್ಕೆ ಬೇಕಾಗಿರುವಂತ ವಸ್ತುಗಳನ್ನ ನಾವು ಯಾವತ್ತೂ ಖರೀದಿಸ್ಬೇಕು. ಯಾಕಂತಂದ್ರೆ ವರ್ಷದ ಮೊದಲ ಸೂರ್ಯಗ್ರಹಣವು ಕೂಡ ಈ ಒಂದು ಯುಗಾದಿ ಹಬ್ಬದ ದಿನವೇ ಅಂದ್ರೆ ಹಿಂದೆ ಮುಂದೆ ಇರೋದ್ರಿಂದ ಹಬ್ಬಕ್ಕೆ ಬೇಕಾಗಿರುವಂತ ವಸ್ತುಗಳನ್ನೇ ಆಗಿರ್ಬೋದು ಅಥವಾ ಹೊಸ ಬಟ್ಟೆಗಳನ್ನ ನಾವು ಯಾವ ದಿನ ಖರೀದಿಯನ್ನ ಮಾಡಿದ್ರೆ ಅದು ವರ್ಷ ಪೂರ್ತಿ ನಮ್ಗೆ ಶುಭವನ್ನ ತಂದು ಕೊಡುತ್ತೆ ಎಂಬುದರ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾಕಂತಂದ್ರೆ ಹಬ್ಬ ಹರಿದಿನಗಳಲ್ಲಿ ಹೊಸ ಬಟ್ಟೆಗಳನ್ನ ಖರೀದಿಸುವಂತದ್ದು ಅಥವಾ ಮನೆಗಳಿಗೆ ಹಬ್ಬದ ಸಾಮಾನುಗಳನ್ನ ತರುವಂತದ್ದು ವರ್ಷ ಪೂರ್ತಿ ನಮ್ಗೆ ಸುಖ ಸಂತೋಷ ಸಮೃದ್ಧಿಯನ್ನ ತಂದು ಕೊಡುವಂತದ್ದು. ಆದ್ರೆ ನಾವು ತರುವಂತ ದಿನ ತುಂಬಾನೇ ಒಳ್ಳೇದಾಗಿರ್ಬೇಕು. ಆ ದಿನದಲ್ಲಿ ನಾವು ಒಳ್ಳೆ ಸಮಯವನ್ನ ನೋಡ್ಕೊಂಡು ನಾವು ಕೆಲವೊಂದು ವಸ್ತುಗಳನ್ನೇ ಆಗಿರ್ಬೋದು ಅಥವಾ ಹೊಸ ಬಟ್ಟೆಗಳನ್ನೇ ಆಗಿರ್ಲಿ ನಾವು ಖರೀದಿಸಿದ್ರೆ ಅದು ನಮ್ಗೆ ಸಂತೋಷವನ್ನ ತಂದು ಕೊಡುತ್ತೆ, ಮನೆಯಲ್ಲಿ ಸಮೃದ್ಧಿಯನ್ನ ತಂದು ಕೊಡುತ್ತೆ. ಕೆಲವೊಂದು ಸಮಯದಲ್ಲಿ ಕೆಲವೊಂದು ದಿನದಲ್ಲಿ ತರುವಂತ ವಸ್ತುಗಳು ನಮ್ಗೆ ವರ್ಷ ಪೂರ್ತಿ ಶುಭವನ್ನ ತಂದು ಕೊಡುವಂತಿರ್ಬೇಕು. ಯುಗಾದಿ ಅಂದ್ರೆ ಸುಮ್ನೆನಾ, ಇದು ಹಿಂದೂಗಳಿಗೆ ಹೊಸ ವರ್ಷ ಅಂತಾನೆ ಹೇಳ್ಬೋದು. ಈ ಒಂದು ದಿನ ನಾವು ಹೇಗೆ ಆಚರಣೆಯನ್ನ ಮಾಡ್ತೀವೋ, ಯಾವ ರೀತಿ ಸುಖ ಸಂತೋಷದಿಂದ ಇರ್ತೀವೋ ವರ್ಷ ಪೂರ್ತಿ ಅದೇ ರೀತಿ ಇರ್ತೀವಿ ಅಂತ ಹೇಳ್ಬೋದು. ದಿನದಾಗಿ ಯಾಕೆ ಇಷ್ಟೊಂದು ಯೋಚನೆ ಮಾಡ್ಬೇಕು, ಹಬ್ಬಕ್ಕೆ ತರುವಂತ ವಸ್ತುಗಳು ಯಾವ ದಿನ ತಂದ್ರೇನು, ಹೊಸ ಬಟ್ಟೆಗಳನ್ನ ಯಾವ ದಿನ ತಂದ್ರೇನು ಅಂತ ನಾವು ಉದಾಸೀನವನ್ನ ಮಾಡೋದಿಕ್ಕೆ ಹೋಗ್ಲೇಬಾರ್ದು. ಯಾಕಂತಂದ್ರೆ ಅಮಾವಾಸ್ಯೆ ಇರೋದ್ರಿಂದ, ಅಂದ್ರೆ ಯುಗಾದಿ ಹಬ್ಬದ ಹಿಂದಿನ ದಿನ ಯುಗಾದಿ ಅಮಾವಾಸ್ಯೆ ಇದೆ, ಆ ದಿನ ತಂದ್ರೆ ಒಳ್ಳೇದೇ. ಯಾಕಂದ್ರೆ ಕೆಲವೊಬ್ರು ಏನ್ ಮಾಡ್ತಿರ್ತಾರೆ ಅಂದ್ರೆ ಹಬ್ಬ ನಾಳೆ ನಾಡಿದ್ದು ಅನ್ನಂಗೆ ಇವತ್ತೇ ಎಲ್ಲಾ ಸಾಮಾನುಗಳನ್ನ ತಂದ್ಬಿಡ್ತಾರೆ. ಯಾಕಂದ್ರೆ ಹಬ್ಬದ ದಿನನೇ ಹೋಗಿ ಎಲ್ಲಾನು ತರೋದಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಹಿಂದಿನ ದಿನನೇ ಅಥವಾ ಒಂದ್ 3-4 ದಿನ ಇದ್ದಂಗೆ ಎಲ್ಲಾ ವಸ್ತುಗಳನ್ನ ತರ್ತಾರೆ. ಆದ್ರೆ ಕೆಲವೊಂದು ದಿನಗಳಲ್ಲಿ ಹೊಸ ಬಟ್ಟೆಗಳನ್ನೇ ಆಗಿರ್ಲಿ ಅಥವಾ ಮನೆಗೆ ಬೇಕಾಗಿರುವಂತ ಅಗತ್ಯತೆ ಇರುವ ವಸ್ತುಗಳನ್ನ ಕೂಡ ತರಬಾರ್ದು ಅಂತ ಹೇಳ್ತಾರೆ. ಯಾವ ದಿನಗಳಲ್ಲಿ ವಸ್ತುಗಳನ್ನ ನಾವು ತರಬಾರ್ದು, ಹೊಸ ಬಟ್ಟೆಗಳನ್ನ ಯಾವೆಲ್ಲ ದಿನಗಳಲ್ಲಿ ಖರೀದಿಸಬಾರ್ದು ಅನ್ನೋ ಮಾಹಿತಿನ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಅಮಾವಾಸ್ಯೆ ಇರುವಂತ ದಿನಗಳಲ್ಲಿ ಮಂಗಳವಾರ ಮತ್ತೆ ಭಾನುವಾರ, ಶನಿವಾರ ದಿನ ಹೊಸ ಬಟ್ಟೆಗಳನ್ನೇ ಆಗಿರ್ಲಿ ಅಥವಾ ಯಾವುದೇ ರೀತಿಯಾದಂತ ಮನೆಗೆ ಬೇಕಾಗಿರುವಂತ ವಸ್ತುಗಳನ್ನ ತರಬಾರ್ದು ಅಂತ ಹೇಳ್ತಾರೆ. ಅದ್ರಲ್ಲೂ ವಿಶೇಷವಾಗಿ ಹೊಸ ಬಟ್ಟೆಗಳನ್ನಂತೂ ಅಮಾವಾಸ್ಯೆ ದಿನ ತರ್ಲೂಬಾರ್ದು ಮತ್ತೆ ಹಾಕೊಳ್ಳೂಬಾರ್ದು. ಮಂಗಳವಾರದ ದಿನನೂ ಅಷ್ಟೇ ನಾವು ಹೊಸ ಬಟ್ಟೆಗಳನ್ನ ಹಾಕೊಳ್ಳೋದೇ ಆಗಿರ್ಲಿ ಅಥವಾ ಖರೀದಿಯನ್ನ ಮಾಡೋದೇ ಆಗಿರ್ಲಿ ಮಾಡ್ಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಆ ದಿನ ನಾವು ಹೊಸ ಬಟ್ಟೆಯನ್ನ ತಂದ್ರೆ ಅಥವಾ ನಾವು ಹಾಕೊಂಡ್ರೆ ಸಂತೋಷಕ್ಕಿಂತ ದುಃಖನೇ ಜಾಸ್ತಿ ಆಗುತ್ತೆ, ಅಶುಭ ಫಲಗಳು ನಮ್ಗೆ ಉಂಟು ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸೋಮವಾರ ದಿನ ಅಂದ್ರೆ ಸೋಮವಾರ ಯಾಕೆ ತರಬಾರ್ದು ಅಂದ್ರೆ ಆ ದಿನ ಯುಗಾದಿ ಅಮಾವಾಸ್ಯೆ ಇದೆ, ಆದ್ರಿಂದ ನಾವು ಸೋಮವಾರ ದಿನ ಹೊಸ ಬಟ್ಟೆಯನ್ನ ತರೋ ಹಾಗಿಲ್ಲ. ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟೆಗಳನ್ನ ನಾವು ತರಬೇಕು ಅಂದ್ರೆ ಶುಕ್ರವಾರ ದಿನ ತುಂಬಾನೇ ಶುಭ ಅಂತ ಹೇಳ್ತಾರೆ. ಶುಕ್ರವಾರ ದಿನ ಮನೆಗೆ ಏನೇ ತಗೊಂಬಂದ್ರು ಕೂಡ ಅದು ಶುಭವನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಶುಕ್ರವಾರ ಒಂದು ಶುಕ್ರನ ಒಂದು ಸಂಕೇತವಾಗಿ ಅದು ವೈಭವವನ್ನ ಉಂಟು ಮಾಡುತ್ತೆ. ಆದ್ರಿಂದ ಶುಕ್ರವಾರದ ದಿನ ನೀವು ಹಬ್ಬಕ್ಕೆ ಬೇಕಾಗಿರುವಂತ ವಸ್ತುಗಳನ್ನೇ ಆಗಿರ್ಲಿ ಅಥವಾ ಹೊಸ ಬಟ್ಟೆಗಳನ್ನೇ ಏನೇ ಸರಿ, ನಿಮ್ಮ ಮನೆಗೆ ಯಾವೆಲ್ಲ ವಸ್ತುಗಳು ಬೇಕು ಹಬ್ಬಕ್ಕೆ, ಒಂದು ದಿನಸಿ ಐಟಮ್ ಆಗಿರ್ಬೋದು. ಯಾಕಂದ್ರೆ ದಿನಸಿ ಐಟಮ್ಗಳು ಹಬ್ಬಗಳಿಗೆ ಬೇಕಾಗಿರುವಂತ ಪ್ರತಿಯೊಂದು ದವಸ ಧಾನ್ಯಗಳ ನಾವು ಮುಂಚಿತವಾಗಿ ತಂದ್ಕೊಟ್ರೆ ಮನೆಯಲ್ಲಿ ದವಸ ಧಾನ್ಯಕ್ಕೆ ಎಂದಿಗೂ ಕೂಡ ಕೊರತೆ ಬರೋದಿಲ್ವಂತೆ. ಅಷ್ಟೇ ಅಲ್ಲದೆ ನಾವು ಹಬ್ಬಕ್ಕೆ ಮುಂಚಿತವಾಗಿ ಅದರಲ್ಲೂ ಕೂಡ ಶುಕ್ರವಾರದ ದಿನ ನಾವು ದವಸ ಧಾನ್ಯಗಳನ್ನ ಮನೆಗೆ ತಂದ್ರೆ ಅನ್ನಪೂರ್ಣೇಶ್ವರಿಯ ಅನುಗ್ರಹ ದೊರೆಯುತ್ತದಂತೆ. ಆ ಮನೆಯಲ್ಲಿ ಎಂದಿಗೂ ಕೂಡ ಬಡತನ ಅನ್ನೋದು ಕಾಡೋದಿಲ್ಲ. ಅನ್ನಪೂರ್ಣೇಶ್ವರಿಯ ಅನುಗ್ರಹ ಯಾರ ಮನೆಯಲ್ಲಿ ಇರುತ್ತೋ ಆ ಮನೆಯಲ್ಲಿ ಧನಧಾನ್ಯಕ್ಕೆ ಎಂದಿಗೂ ಕೂಡ ಕೊರತೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀವು ಯುಗಾದಿ ಹಬ್ಬಕ್ಕೆ ಬೇಕಾಗಿರುವಂತ ಪ್ರತಿಯೊಂದು ವಸ್ತುಗಳನ್ನ, ದವಸ ಧಾನ್ಯಗಳೇ ಆಗಿರ್ಬೋದು ಅಥವಾ ದಿನಸಿ ಐಟಮ್ಗಳಾಗಿರ್ಬೋದು ಅಥವಾ ಹೊಸ ಬಟ್ಟೆಗಳೇ ಆಗಿರ್ಲಿ, ಏನೇ ಆಗಿರ್ಲಿ, ನೀವು ಯುಗಾದಿ ಹಬ್ಬಕ್ಕೆ ಯಾವೆಲ್ಲ ವಸ್ತುಗಳನ್ನ ತರಬೇಕು ಅಂತ ಅನ್ಕೊಂಡಿರ್ತಾರೋ ಶುಕ್ರವಾರ ತಂದ್ರೆ ತುಂಬಾನೇ ಶುಭ. ಶುಕ್ರವಾರ ತಂದ್ರೆ ವರ್ಷ ಪೂರ್ತಿ ನಿಮ್ಗೆ ಶುಭವನ್ನ ಉಂಟು ಮಾಡುತ್ತೆ ಅಂತ ಹೇಳ್ಬಹುದು. ಭಾನುವಾರ ದಿನ, ಸೋಮವಾರ ದಿನ ಯಾವುದೇ ಕಾರಣಕ್ಕೂ ಕೂಡ ಹೊಸ ಬಟ್ಟೆಗಳನ್ನೇ ಆಗಿರ್ಲಿ ಅಥವಾ ಮನೆಗೆ ಬೇಕಾಗಿರುವಂತ ದಿನಸಿ ಐಟಮ್ಗಳನ್ನ ನೀವು ತರೋದಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಸೋಮವಾರದ ದಿನ ಯುಗಾದಿ ಅಮಾವಾಸ್ಯೆ ಇದೆ, ಜೊತೆಗೆ ವರ್ಷದ ಮೊದಲ ಸೂರ್ಯಗ್ರಹಣ ಕೂಡ ಆ ದಿನ ಸಂಭವಿಸೋದ್ರಿಂದ ಈ ದಿನ ನೀವು ಯಾವುದೇ ಒಂದು ಶುಭ ವಸ್ತುಗಳನ್ನ ನೀವು ತರೋದು ಶ್ರೇಷ್ಠವಲ್ಲ. ಜೊತೆಗೆ ಯುಗಾದಿ ಹಬ್ಬ ಈ ಬಾರಿ ಮಂಗಳವಾರ ಇರೋದ್ರಿಂದ ಪ್ರತಿಯೊಬ್ರು ಕೂಡ ಹೊಸ ಬಟ್ಟೆಯನ್ನ ಹಾಕೊಂಡು ಹಬ್ಬವನ್ನ ಮಾಡ್ತಾರೆ. ಮಂಗಳವಾರ ದಿನ ಹೊಸ ಬಟ್ಟೆಯನ್ನ ಹಾಕ್ಬಾರ್ದು ಅಂತ ಹೇಳ್ತಾರೆ. ಆದ್ರೆ ಹಬ್ಬ ಇರೋದ್ರಿಂದ ಪ್ರತಿಯೊಬ್ರಿಗೂ ಕೂಡ ಹೊಸ ಬಟ್ಟೆ ಅಂದ್ರೆ ಆಸೆ ಅಲ್ವಾ, ಹಾಕೊಂಡು ಹಬ್ಬವನ್ನ ಮಾಡಬಹುದು, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಆದ್ರೆ ಹೊಸ ಬಟ್ಟೆಯನ್ನ ಮಂಗಳವಾರ ಹಾಕೊಳ್ಳೋದಕ್ಕಿಂತ ಮುಂಚೆ ಕೆಲವೊಂದಷ್ಟು ನಿಯಮಗಳನ್ನ ಅನುಸರಿಸಿದ್ರೆ ವರ್ಷ ಪೂರ್ತಿ ಶುಭ ಫಲವನ್ನ ನಾವು ಕಂಡ್ಕೊಳ್ಬಾರ್ದು. ಯಾವೆಲ್ಲ ನಿಯಮಗಳನ್ನ ನಾವು ಅನುಸರಿಸ್ಬೇಕು ಮಂಗಳವಾರ ದಿನ ಹೊಸ ಬಟ್ಟೆಯನ್ನ ಹಾಕೊಳ್ಳೋದಕ್ಕಿಂತ ಮುಂಚೆ ಎಂಬುದರ ಮಾಹಿತಿನ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.